ಎಲ್ರಿಗೂ ನಾನು ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ನಮ್ಮ ವರ್ತೂರ್ ಪ್ರಕಾಶಣ್ಣ ಭಾಳ ಚೆನ್ನಾಗಿ ಮಾತಾಡಿದ್ರು. ಈ ಕಾರ್ಯಕ್ರಮನ ಆಯೋಜನೆ ಮಾಡಿದವರು ಎಂ ಸ್ಕ್ವೇರ್ ಅಂತ, M1, M2, M square ಅಂತ ಮುರಳಿ ಮತ್ತು ಮಂಜು ಅಲ್ವಾ? ಮಂಜು, ಮುರಳಿ, ಮಂಜು. ಸೊ ಇದೇ ರೀತಿ ಒಗ್ಗಟ್ಟಾಗಿ ಊರನ್ನ ಅಭಿವೃದ್ಧಿ ಪಥದೊಳಗೆ ತಗೊಂಡೋಗಿ ಅಂತ ಹೇಳ್ತಾ, ನಿಮ್ಗೆಲ್ಲರೂ ಒಳ್ಳೇದಾಗಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಂತೋಷ ಆಗ್ತದೆ. ಇದೇ ಒಗ್ಗಟ್ಟು ಮದ್ದೇರಿ ಪಂಚಾಯತ್ ಎಲ್ಲ ಅನೇಕ ಶ್ರಮಜೀವಿಗಳು, ರೈತ ಮಿತ್ರರು ಬಹಳ ಒಗ್ಗಟ್ಟಿನಿಂದ ಸಹಬಾಳ್ವೆ ಒಂದು ಸಮಾನತೆ ಇರೋದ್ರಿಂದ ಅಭಿವೃದ್ಧಿ ಆಗಲಿಕ್ಕೆ ಅವಕಾಶ ಇದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇದೇ ಒಂದು ಪ್ರೀತಿ ವಿಶ್ವಾಸ ಸಾಗೋಣ, ಒಟ್ಟಾಗಿ ಕೆಲಸ ಮಾಡೋಣ. ರಾಜಕಾರಣ ನಂತರ, ಅಭಿವೃದ್ಧಿ ಮೊದಲು. ಈ ನಿಟ್ಟಿನಲ್ಲಿ ಏನು ನನ್ನ ಆಶೀರ್ವದಿಸಿ ನಾವು ಬೆಂಬಲಿಸುವಂತಹ ಸಮಸ್ತರು ಕೂಡ ಮತ್ತೊಮ್ಮೆ ಅವರಿಗೆ ನಮಸ್ಕಾರ ಸಲ್ಲಿಸ್ತಾ ಎಲ್ರಿಗೂ ಶುಭ.
ಕರೆಕ್ಟಾ? ಆಯ್ತಾ? ಇದೆಯಾ? ಅಂದ್ರೆ ನೀವು ಕೊಡುವಂತ ಒಂದು ಓಟಿಂದ ನೋಡಿ ಎಂತ ಅಭಿವೃದ್ಧಿ ಕೆಲಸಗಳಾಗುತ್ತೆ. ಹಾಗಾಗಿ 100ಕ್ಕೆ 99% ಮದ್ದೇರಿ ಮತ್ತೆ ಈ ಗ್ರಾಮ ಪಂಚಾಯತಿನಲ್ಲಿ 13 ಹಳ್ಳಿ ಬರ್ತದೆ ಸರ್ ಈ ಊರು. 13 ಹಳ್ಳಿಗೂ ಕೂಡ 13 ಕೋಟಿ ಕೊಟ್ಟೆ ನಾನು. ಒಂದೇ ಪ್ಯಾಕೇಜ್, ಒಂದೇ ಟೆಂಡರ್. 2018 ಅವಾಗ ಆಗಿದ್ದು ರಸ್ತೆಗಳೇನೆ. ಆಮೇಲೆ ಆಯ್ತಾ? 2018 ಆದ್ಮೇಲೆ ಆಗಿಲ್ಲ ಕೆಲಸಗಳು. ಹಾಗಾಗಿ ಒಗ್ಗಟ್ಟಿದ್ರೆ ಏನ್ ಬೇಕಾದ್ರೆ ನಾವು ಮಾಡ್ಬೋದು ಅಂತೇಳಿ ಒಂದು ಖುಷಿ. ರಾಜಕಾರಣ ಹಳ್ಳಿಗಳಲ್ಲಿ ಬೇಡ, ರಾಜಕಾರಣ ಇದ್ರೆ ಅಭಿವೃದ್ಧಿ ಆಗೋದಿಲ್ಲ. ನಮ್ಮ ರಾಮೇಗೌಡರ ಮಗನೂ ನೀವು ಜೊತೆನಲ್ಲಿ ಹಾಕೋಬೇಕು, ಸೀನಪ್ಪನ್ನ. ನನ್ನ ಕಳಕಳಿಯ ಮನವಿ. ಅವರೇನ ಬಟ್ಟೆ ಬಿಚ್ಕೊಂಡು ರಾಜಕೀಯ ಮಾಡೋರಲ್ಲ ಅವರು. ಎಲ್ಲ ಒಂದೇ ಪಾರ್ಟಿ, ಅಭಿವೃದ್ಧಿ ಪಾರ್ಟಿ. ಊರ್ಗ ಕೆಲಸ ಆಗ್ಬೇಕು. ಮೊನ್ನೆ ಕೊತ್ತೂರು ಮಂಜು ಬಂದು ದೇವಸ್ಥಾನಕ್ಕೆ 5 ಲಕ್ಷ ಅನೌನ್ಸ್ ಮಾಡಿದಾಗ ನಮ್ಮ ಮುರಳಿ ಫೋನ್ ಮಾಡಿದ್ದ, ಅಣ್ಣ ಹಿಂಗೆ MLA ಬರ್ತಾನೆ ಹೋಗ್ಬೇಕಾ ಅಂತ. ಏ ಹೋಗ್ ಫಸ್ಟ್ ಹೋದೆ. ಯಾರು ಬರ್ಲಿ, ದೇವರಾಜ ಬರ್ಲಿ, ನಾನು ಬರ್ಲಿ, CM ಅವ್ರು ಬರ್ಲಿ, ಕಿತ್ಕೊಂತ ಇರ್ಬೇಕು, ಕಳಿಸ್ತಾ ಇರ್ಬೇಕಂತೆ. ಇವರು ನಮ್ಮ IPS officer Devaraju, ನಮ್ಮ ಬೆಕ್ಲಿ ಪಕ್ಕದಲ್ಲೇ ಊರು. ಅವನ್ ತಗ 10 ಕೋಟಿ, 5 ಕೋಟಿ, 20 ಕೋಟಿ ತಗೊಬಂದು ಊರ್ನ ಹಬ್ಬ ಮಾಡಿ ಇಟ್ಟಿದ್ದಾರೆ. ಸ್ಟೇಡಿಯಂ, ಇನ್ನೊಂದು ಮತ್ತೊಂದು ದೇವಸ್ಥಾನ ಎಲ್ಲಾನು. ಅದಿರ್ಬೇಕು. ಕರ್ಕೊಂಬರ್ಬೇಕು, ಊನರ್ ಹಾಕ್ಬೇಕು, ಅವ್ರ ಕಡೆಯಿಂದ ಕೆಲಸ ಮಾಡಿಸ್ಕೋಬೇಕು. ರಾಜಕಾರಣ ಮಾಡಕ್ ಹೋಗ್ಬಾರ್ದು, ಊರು ಅಭಿವೃದ್ಧಿ ಆಗ್ಬೇಕು. ಇಷ್ಟು ಹೇಳಿ ನಮ್ಮ CM ಅವರು ಒಂದೆರಡು ಮಾತು ಮಾತಾಡ್ಬೇಕು ಅಂತ ನನ್ನ ಅಪೇಕ್ಷೆ.